ಹಾಸನ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ವ್ಯಾಪಾರ ನಡೆಸಿ ಜೀವನ ಸಾಗಿಸುತ್ತಿರುವ ಸಾವಿರಾರು ಚಿಲ್ಲರೆ ವ್ಯಾಪಾರಿಗಳ ಭವಿಷ್ಯ ಪ್ರಶ್ನಾರ್ಥಕವಾಗಿದೆ.
ಎಂಬತ್ತೊಂಬತ್ತನೇ ಇಸ್ವಿಯಿಂದ ನಾವು ವ್ಯಾಪಾರ ಮಾಡ್ಕೊಂಡು, ನಮ್ಮ ತಂದೆ ಕಾಲದಿಂದ ನಾವು ವ್ಯಾಪಾರ ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಜೀವನ ಇದೇ ಜೀವನ, ನಮ್ಮ ಮಕ್ಕಳು ನಮ್ಮ ಹೆಂಡತಿ ಮಕ್ಕಳಿಗೆಲ್ಲ ಇದೇ ಇದೇ ಜೀವನ, ಬೇರೆ ಏನೂ ಆಧಾರ ಇಲ್ಲ. ಈಗ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಟೆಂಡ್ರು ಮಾಡಿಬಿಟ್ಟು ನಮಗೆ ನಮ್ಮನ್ನೆಲ್ಲ ಬೀದಿ ಪಾಲು ಮಾಡೋಕ್ಕೆ ಮಾಡಿದ್ದಾರೆ. ದಯವಿಟ್ಟು ಏನು ಹಳೊಬ್ರಿದ್ದೀವೋ ಅವ್ರಿಗೇನೆ ಅಂಗಡಿನ ಕೊಟ್ಬಿಟ್ಟು ಏನೊಂದು ರೀಸನೇಬಲಲ್ಲಿ ಅಡ್ವಾನ್ಸು ಬಾಡಿಗೆನ ಮಾಡಿಬಿಟ್ಟು ನಮಗೆ ಕೊಡಿ. ಈಗ ಏನಾದರೂ ಟೆಂಡ್ರ್ ಅಂತ ಮಾಡಿದರೆ ಬಂದ್ಬಿಟ್ಟು ಟೆಂಡ್ರ್ ಹಾಕ್ತಾರೆ, ಎದ್ವಾ ತದ್ವಾಕ್ ಹೋಗ್ಬಿಟ್ಟು ಆಮೇಲೆ ರೈಸ್ ಮಾಡಿ ಹೋಗ್ತಾರೆ. ನಮಗೆ ಐದು ಐದು ಪರ್ಸೆಂಟಿಗೆ ಕೊಟ್ಟಿದ್ದಾರೆ, ಬಾಡಿಗೆ ಜಾಸ್ತಿ ಮಾಡಿದ್ರೆ ನಾವು ಕಟ್ಟೋಕ್ಕಾಗಲ್ಲ, ಆಮೇಲೆ ನಾವೆಲ್ಲ ಬೀದಿ ಪಾಲಾಗ್ತೀವಿ. ನಮ್ಮನ್ನೇ ನಂಬ್ಕೊಂಡಿರೋಂಥ ಸಾವಿರಾರು ಜನ ಇದ್ದಾರೆ, ನಮ್ಮ ಫ್ಯಾಮಿಲಿ ಇದೆ, ನಮ್ಮ ನಂಬ್ಕೊಂಡಿರೋಂಥ ನಮ್ಮ ಕೆಲಸಗಾರರಿದ್ದಾರೆ.
ವ್ಯಾಪಾರನೇ ಕಡಿಮೆ ಇದೆ.
ವ್ಯಾಪಾರ ಕಡಿಮೆ ಇದೆ. ಆಮೇಲೆ ಎರಡು ವರ್ಷ ಕೊರೋನಾ ಇತ್ತು, ಅದರಲ್ಲೂ ಸಮೇತ ನಾವು ಬಾಡಿಗೆನ ಕಟ್ಕೊಂಡು ಹೋಗಿದ್ವಿ. ದಯವಿಟ್ಟು ನಮಗೆ ಮುಂದುವರ್ಸ್ಕೊಡಿ ಅಂತ ಹೇಳ್ಬಿಟ್ಟು ನಗರಸಭೆಗೆ, ನಗರಸಭೆ ಪೌರಾಯುಕ್ತರಿಗೆ ಮತ್ತು ನಮ್ಮ ಶಾಸಕರಿಗೆಲ್ಲ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಮಗೆ ಇದು ಮಾಡಿಕೊಡಿ. ಯಾ ಇದರಿಂದ ತೊಂದರೆ ಆಗುತ್ತೆ, ಸಾವಿರಾರು ಜನಕ್ಕೆ ತೊಂದರೆ ತೊಂದರೆ ಆಗುತ್ತೆ.
ಎಷ್ಟು ತೊಂದರೆ ಆಗ್ಬೋದು
ದಯವಿಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡಿ ನಗರಾಡಳಿತ ಇರ್ಬೋದು, ನಗರಸಭೆ ನಗರಸಭೆಯವರು ಇರ್ಬೋದು ಅಥವಾ ಜಿಲ್ಲಾಡಳಿತ ಎಲ್ಲರೂ ಇದಕ್ಕೆಲ್ಲ ಸ್ಪಂದಿಸಿ ನಮಗೇನೆ ಏನು ಹಳಬ್ರಿದ್ದೀವೋ ಅವ್ರಿಗೆ ಒಂದು ಮ ಇದನ್ನು ಬಾಡಿಗೆನ ರೈ ಬಾಡಿಗೆನ ನಮಗೆ ಮಾಡಿಕೊಡ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಟೆಂಡರ್ ನಿಮಗೆ ಮಾಡ್ಕೊಡಿ.
ಕಳೆದ ಮೂರು ದಶಕಗಳಿಂದ ನಾವು ಈ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುತ್ತಿದ್ದೇವೆ. ಈಗ ಟೆಂಡರ್ ಪ್ರಕ್ರಿಯೆ ಜಾರಿಗೊಂಡರೆ ಸುಮಾರು ಹತ್ತು ಸಾವಿರ ವರ್ತಕರ ಜೀವನೋಪಾಯವೇ ಅಪಾಯಕ್ಕೆ ಸಿಲುಕುತ್ತದೆ ಎಂದು ವ್ಯಾಪಾರಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಅವರು ಈಗಾಗಲೇ ಪಾಲಿಕೆ ಆಯುಕ್ತರು ಮತ್ತು ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ದಾರೆ. ಮನವಿಯನ್ನ ಸ್ವೀಕರಿಸಿರುವ ಆಯುಕ್ತರು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲೇಬೇಕಾಗುತ್ತದೆ, ಆದರೂ ಹಾಲಿ ವ್ಯಾಪಾರಿಗಳಿಗೆ ಹಿತವಾಗುವಂತೆ ಕಾರ್ಯನಿರ್ವಹಿಸುತ್ತೇವೆ ಎಂದು ಭರವಸೆ ನೀಡಿರುವುದಾಗಿ ವ್ಯಾಪಾರಿಗಳು ತಿಳಿಸಿದ್ದಾರೆ. ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿರುವ ಬೆನ್ನಲ್ಲೇ ಚಿಲ್ಲರೆ ವರ್ತಕರ ಮೇಲೆ ಕೈಗೊಂಡಿರುವ ಈ ಕ್ರಮ ಎಷ್ಟು ನ್ಯಾಯಸಮ್ಮತ ಎನ್ನುವುದೇ ಪ್ರಶ್ನೆ ಎಂಬ ಅಭಿಪ್ರಾಯ ಮಾರುಕಟ್ಟೆಯಲ್ಲಿ ಕೇಳಿಬರುತ್ತಿದೆ.
ಸರ್, ನಮ್ಮ ಕಟ್ಟಿನಕೆರೆ ಮಾರ್ಕೆಟು ಸಾವಿರದ ಒಂಬೈನೂರ ಎಂಬತ್ತರಿಂದ ಈ ಮಾರ್ಕೆಟಲ್ಲಿ ವ್ಯಾಪಾರ ಮಾಡ್ತಾ ಇದ್ದೇವೆ. ಆ ವ್ಯಾಪಾರ ಮಾಡ್ತಾ ಇರುವಾಗ ನಮಗೆ ಎರಡು ಸಾವಿರದ ಎರಡು ಸಾವಿರನೇ ಎರಡು ಸಾವಿರದ ಹನ್ನೆರಡರಲ್ಲಿ ನಮಗೆ ಮತ್ತೆ ರಿಜಿಸ್ಟ್ರ್ ವಾಪಸ್ ರಿಜಿಸ್ಟರ್ ಮಾಡಿಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕು ಆಯಿತು. ಹಾಗಾಗಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮಗೊಂದು ನೋಟಿಸ್ ಕೊಟ್ಟಿದ್ರು. ಅಂಗಡಿ ಮಳಿಗೆ ಕಾ ಅಂಗಡಿ ಮಳಿಗೆ ಖಾಲಿ ಮಾಡಿಕೊಡಿ ಅಂತ ನಗರಸಭೆ ಕ ಮುನ್ಸಿಪಲ್ ಕಮಿಷನರಿಂದ ನೋಟಿಸ್ ಬಂದಿತ್ತು. ಆ ನೋಟಿಸ್ನ ತಗೊಂಡು ನಾವು ಅವ್ರಿಗೆ ವಾಪಸ್ ರಿಕ್ವೆಸ್ಟ್ ಮಾಡಿದ್ವಿ, ನಮ್ಗೆ ಏನಾದ್ರು ಮಾಡಿ ಮತ್ತೆ ಅಂಗಡಿನ ಮುಂದುವರ್ಸ್ಕೊಡಿ ಅಂತ ಕೇಳಿದ್ವಿ. ಅದು ಆಗದೆ ಇದ್ದಾಗ ನಾವು ಒಂದು ಕೋರ್ಟ್ ಮುಖಾಂತರ ಹೋಗಿ ಕೋರ್ಟಲ್ಲಿ ಒಂದು ವರ್ಷ ನಡೀತು. ಈಗ ಮತ್ತೆ ಅದೇ ರನ್ನಿಂಗಲ್ಲಿದೆ. ಅದರಲ್ಲಿ ಈಗ ಒಂದು ಸಲ ಮತ್ತೆ ಈಗ ಮೂವತ್ತನೇ ತಾರೀಕಿಗೆ ಹರಾಜಿದೆ ಅಂತೇಳಿ ನಮಗೆ ಗೊತ್ತಾಯಿತು. ಹಾಗಾಗಿ ನಾವು ಇವತ್ತು ಕಮಿಷನರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ನಗರಸಭೆ ಸದಸ್ಯರುಗಳು ಮತ್ತು ಎಮ್ ಎಲ್ ಎರೆಲ್ಲ ಇದ್ರು. ಈ ಹರಾಜು ಪ್ರಕ್ರಿಯೆನ ಸದ್ಯಕ್ಕೆ ನಿಲ್ಲಿಸ್ಕೊಡಿ ಅಂತ ಹೇಳಿದ್ದೇವೆ. ಯಾಕೆಂತ ಕೇಳಿದ್ರೆ ಹರಾಜಾದರೆ ನಮ್ಮ ಅಂಗಡಿ ಮಳಿಗೆಗಳಿಗೆ ಇರೋಂಥವ್ರಿಗೆ ಭಾರಿ ಕಷ್ಟ ಆಗುತ್ತೆ. ಯಾಕೆಂತ ಕೇಳಿದ್ರೆ ನಾವು ಮೂವತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಇಲ್ಲೇ ವ್ಯವಹಾರ ಮಾಡ್ಕೊಂಡಿದ್ದೀವಿ. ಈಗ ನಾವು ಸಡನ್ಲಿ ಎಲ್ಲಿಗೆ ಹೋಗಕ್ಕಾಗತ್ತೆ? ಒಂದೊಂದು ಅಂಗಡಿ ಇಲ್ಲಿ ಸಾಧಾರಣ ನಮ್ಮದು ಈಗ ನಾನ್ನೂರೈವತ್ತು ಅಂಗಡಿ ಮಳಿಗೆ ನಾನ್ನೂರೈವತ್ತು ಅಂಗಡಿ ಮಳಿಗೆ ಅಂತ ಹೇಳ್ತಾರೆ. ನಾನ್ನೂರೈವತ್ತು ಅಂಗಡಿ ಮಳಿಗೆಯಲ್ಲಿ ನಾಲ್ಕು ನಾಲ್ಕು ಜನ ಫ್ಯಾಮಿಲಿ ನಡೀತಾ ಇದೆ. ಯಾಕಂದ್ರೆ ಕೆಲಸಗಾರರದೆಲ್ಲ ಸೇರಿ ನಾಲ್ಕು ನಾಲ್ಕು ಫ್ಯಾಮಿಲಿ ನಡೀತಾ ಇದೆ. ಹಾಗಾಗಿ ಸಾವಿರಾರು ಜನಕ್ಕೆ ಕಷ್ಟ ಆಗುತ್ತೆ. ಈಗ ಇರೋ ಬಾಡಿಗೆ ಕಟ್ಟಕ್ಕೆ ಕಷ್ಟ ಇದೆ, ವ್ಯವಹಾರ ನಡೀತಾ ಇಲ್ಲ ಮಾರ್ಕೆಟಲ್ಲಿ. ವ್ಯವಹಾರಗಳು ಸುತ್ತಮುತ್ತ ಎಲ್ಲ ಅಂಗಡಿಗಳಾಗಿದ್ದಾವೆ. ಕೊರೋನಾ ಬಂದಾಗ ನಾವು ಎರಡು ವರ್ಷ ಕೊರೋನಾದಲ್ಲಿದ್ದಾಗಲೂ ಬಾಡಿಗೆ ಕಟ್ಟಿದ್ದೇವೆ. ಅದಕ್ಕೂ ನಾವು ಕಷ್ಟ ಬಾಡಿಗೆಗಳು ಕಟ್ಟಿದ್ದೇವೆ, ನಾವು ಅಂಗಡಿಗಳು ನಡೆಸಿರ್ಲಿಲ್ಲ. ಹಾಗಾಗಿ ಕಷ್ಟದಲ್ಲಿದ್ದೀವಿ. ದಯವಿಟ್ಟು ಮುಂದುವರ್ಸ್ಕೊಡಿ ಅಂತೇಳಿ ಈಗ ಇವತ್ತೊಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ. ಏನಾದರೂ ಹರಾಜು ಪ್ರಕ್ರಿಯೆ ನಿಲ್ಲಿಲ್ಲ ಅಂದರೆ ಭಾರಿ ಕಷ್ಟ ಆಗುತ್ತೆ. ಯಾಕಂದ್ರೆ ನಾವು ಜೀವನ ನಡೆಸೋದು ಕಷ್ಟ ಆಗುತ್ತೆ. ಹಾಗಾಗಿ ದಯವಿಟ್ಟು ನಾವು ಅಂಗಡಿಯವ್ರು ಹೇಳ್ತಾ ಇರೋದು ನಿಮ್ಮ ಮುಖಾಂತರ ಕೇಳ್ಕೊಂತಿದ್ದೀವಿ. ದಯವಿಟ್ಟು ಮಾಧ್ಯಮದವರು ಇದಕ್ಕೆ ಸಹಕರಿಸಿ. ಶಾಸಕರು ಅದೇ ಕಮಿಷನರ್ ಹತ್ರ ಮಾತಾಡಿದ್ದಾರೆ, ಕಮಿಷನರು ಹೇಳಿದ್ದಾರೆ. ಆದರೆ ಅದು ಮುಂದೆ ಎಷ್ಟು ಏನು ಅಂತದ್ದು ಕರೆಕ್ಟಾಗಿ ಗೊತ್ತಾಗಿಲ್ಲ. ಅದು ಹರಾಜು ಮೂವತ್ತನೇ ತಾರೀಕು ಇರೋದ್ರಿಂದ ಅದು ನಿಲ್ಸಿದ್ರೆ ನಮ್ಗೆ ಒಳ್ಳೇದು, ನಿಲ್ಸಿದ್ರೆ ನಮ್ಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ. ಈಗ ಹರಾಜು ಕೂಗಿದ್ಮೇಲೆ ಅದ ಕಾನೂನು ಪ್ರಕಾರ ಹರಾಜು ಕೂಗಿದ್ರು ಮೂಲ ಓನರ್ಗೆ ಕೊಡಬೇಕು ಅಂತಿದೆ. ಐದು ಪರ್ಸೆಂಟ್ ರೈಸ್ ಮಾಡಿ ಮೂಲ ಓನರ್ಗೆ ಕೊಡಬೇಕು. ಹರಾಜು ಆದ್ರೂ ನಮಗೆ ಸಿಗುತ್ತೆ. ಆದರೆ ಏನಾಗುತ್ತೆ, ಯಾವ್ದಾದ್ರು ಅಂಗಡಿ ಆಗದೆ ಇರೋ ಅಂಗಡಿ ಮೇಲೆ ಜಾಸ್ತಿ ಕೂಗ್ತಾರೆ. ಆ ಕೂಗಿದ್ಮೇಲೆ ಅವರು ಅದ್ರ ಮೇಲೆ ಮತ್ತೆ ನಾವು ಐದು ಪರ್ಸೆಂಟ್ ಕೊಡೋದಂದ್ರೆ ಮತ್ತೆ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಇದೆ. ಆವಾಗ ಬಾಡಿಗೆ ಕಟ್ಟಕ್ಕೆ ಆಗಲ್ಲ. ಸುಮ್ಮನೆ ಹೇಳ್ಬೋದಷ್ಟೇ ಎಷ್ಟಾರ ಆಗಲಿ ಬಾಡಿಗೆ ಅಂತ, ಆದ್ರೆ ಕಷ್ಟ ಮುಂದೆ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಏನಿದೆ ಅವರಿಗೆ ಏನಾದರೂ ಅನುಕೂಲ ಮಾಡಿಕೊಟ್ರೆ ಅದಕ್ಕೆ ತಕ್ಕಂಗೆ, ಯಾಕಂದ್ರೆ ಈಗ ಒಂದು ಏನು ಬಾಡಿಗೆ ಅದ್ರ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ನಮಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು ಅಂತ ನಮ್ಮ ಭಾವನೆ.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ನಿರಂತರವಾಗಿ ವ್ಯಾಪಾರ ನಡೆಸುತ್ತಿರುವ ಕಟ್ಟಿನಕೆರೆ ಮಾರುಕಟ್ಟೆಯ ವರ್ತಕರಿಗೆ ಹಾಸನ ಮಹಾನಗರ ಪಾಲಿಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಳಿಗೆ ಖಾಲಿ ಮಾಡುವಂತೆ ನೋಟಿಸ್ ನೀಡಿತ್ತು. ಈ ನೋಟಿಸ್ಗೆ ವಿರೋಧ ವ್ಯಕ್ತಪಡಿಸಿದ ವರ್ತಕರು ಕೋರ್ಟ್ ಮೆಟ್ಟಿಲೇರಿದ್ದು, ಕಾನೂನು ಪ್ರಕ್ರಿಯೆ ಇನ್ನೂ ಮುಂದುವರೆದಿದೆ. ಇದೇ ವೇಳೆ ಪಾಲಿಕೆ ಆಯುಕ್ತರು ಮಳಿಗೆಗಳನ್ನು ಟೆಂಡರ್ ಮೂಲಕ ಹಂಚಿಕೆ ಮಾಡಲು ತೀರ್ಮಾನಿಸಿರುವುದು ವರ್ತಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಕೆರೆ ಮಾರ್ಕೆಟಲ್ಲಿ ಮೂವತ್ತು ವರ್ಷ ಮೂವತ್ತೈದು ವರ್ಷದಿಂದ ಇದ್ದೀವಿ. ಇಲ್ಲಿ ಹರಾಜಿಗೆ ಇದು ಮಾಡ್ತಿದ್ದಾರೆ. ಹರಾಜು ಬೇಡ, ಅವ್ರವರಿಗೆ ಅಂಗಡಿ ಇದು ಮಾಡಿಕೊಡಿ. ನಮಗೆ ತೊಂದರೆ ಆಯ್ತೆ ಹರಾಜು ಮಾಡಿದ್ರೆ. ಇಲ್ಲಿ ಅವತ್ತು ದುಡ್ದು ಅವತ್ತು ತಿನ್ನೋರು ಇದ್ದಾರೆ. ಬಾಡಿಗೆ ಜಾಸ್ತಿ ಏನು ಮಾಡೋದು ಬೇಡ, ಆಯಿತಾ? ಈಗ ಹೆಂಗಿದೆ ಹಂಗೆ ನಡ್ಕೊಂಡು ಹೋಗ್ಲಿ. ಈಗ ಹರಾಜು ಕೂಗಿದ್ರೆ ಈಗ ಹೊಟ್ಟೆಪಾಡಿಗೆ ಎಲ್ಲಿ ಹೋಗ್ತಾರೆ? ಇಲ್ಲಿ ಚಿ ಬೀದಿದು ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಚರಂಡಿ ಎಲ್ಲ ತುಂಬೋಗಿದೆ, ಅವು ವಾಸನೆ ಇದು ಮಾಡ್ತಾರೆ. ವ್ಯಾಪಾರ ಅಂದ್ರೆ ಈಗ ವ್ಯಾಪಾರ ಇಲ್ಲ, ಎಲ್ಲ ಕಡೆ ಅಂಗಡಿಗಳು ಕೊಟ್ಟಿದ್ದಾರೆ. ವ್ಯಾಪಾರ ಅಲ್ಲಿ ಮಹಾವೀರ ಸರ್ಕಲಲ್ಲಿ ವ್ಯಾಪಾರ, ಇಲ್ಲಿ ಹಬ್ಬ ಹುಣ್ಣಿಮೆಯಲ್ಲಿ ಒಂದೊಂದು ಲಕ್ಷಗಟ್ಟಲೆ ಮಾಲ್ ಹಾಕೊಂಡಿರ್ತಾರೆ. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ವ್ಯಾಪಾರ ಮಾಡ್ತಾರೆ. ಮಹಾವೀರ ಸರ್ಕಲ್ ರೋಡ್ ಸೈಡಲ್ಲೆಲ್ಲ ಅಂಗಡಿ ತೆಗ್ಸಿದ್ರೆ ಒಳಗಡೆ ಬಂದು ಇದು ಮಾಡ್ಬೋದು. ಈಗ ಮುಂಚೆ ಮಾರ್ಕೆಟ್ ಇದ್ದಂಗೆ ಇದೆಯಾ? ಈಗ ಈಗ ಆರು ವರ್ಷದಿಂದ ಮಾರ್ಕೆಟ್ ಮುಂಚೆ ಮಾರ್ಕೆಟ್ ಇದ್ದಂಗೆ ಇಲ್ಲ. ಇಂಥ ಜನ ಇದ ಈಗ ಒಂದೊಂದು ಲಕ್ಷ ಬಾಡಿಗೆ ಕೊಟ್ಕೊಂಡು ಅಡ್ವಾನ್ಸ್ ಕೊಟ್ಕೊಂಡು ಇರ್ತಾರೆ. ಅವ್ರು ಏನು ಮಾಡ್ತಾರೆ? ಈಗ ವರಮಹಾಲಕ್ಷ್ಮಿಲೂ ವ್ಯಾಪಾರ ಇಲ್ಲ, ಗೌರಿ ಹಬ್ಬದಲ್ಲೂ ವ್ಯಾಪಾರ ಇಲ್ಲ. ಆ ಥರ ಮಾಡಿದ್ರೆ ಏನು ಮಾಡ್ತಾರೆ?
ನೋಟಿಸ್ ಬಂದಿದೆ ಮಹಾನಗರ ಪಾಲಿಕೆಯಿಂದ. ನಾವು ಎಂಬತ್ತೇಳನೇ ಇಸ್ವಿಯಿಂದ ನಮ್ಮ ತಂದೆ ಕಾಲದಿಂದ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ, ವ್ಯಾ- ವ್ಯಾಪಾರ ಮಾಡಿಕೊಂಡು ಕಷ್ಟ ಸುಖದಲ್ಲಿ ಭಾಗಿ ಹಾಕ್ಕೊಂಡು ಇಲ್ಲಿ ಚರಂಡಿ ಇದ್ದಂಗೆ ಇದ್ದಾಗ ರೋಡೆಲ್ಲ ಅವಾಗಿಂದನೂ ಬಿಸ್ನೆಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ- ಆ- ಆದ್ರಿಂದ ನಮಗೆ ತುಂಬ ಸಂಕಟದಿಂದ ಮೇಲೆ ಬ ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪನೇ ವ್ಯಾಪಾರ ಮಾಡ್ಕೊಂತ ಈಗ ಹೊರಗಡೆ ಎಲ್ಲ ಮಾಲ್ಗಳು ಅದು ಇದು ಆಗಿರೋದ್ರಿಂದ ವ್ಯಾಪಾರಗಳು ಬಿದ್ದೋಗಿದೆ. ಆದರೂ ನಾವು ನಗರಸಭೆಗೆ ಏನು ಪಾವತಿ ಮಾಡಬೇಕು ಬಾಡಿಗೆನ ಅದನ್ನು ಕಂದು ಹಂತ ಹಂತವಾಗಿ ಕಟ್ಕೊಂಡು ಬಂದು ಆ, ಎಲ್ಲ- ನಾವು ಅವ್ರಿಗೆ ಯಾವುದೇ ರೀತಿ ಕೊರೋನಾ ಟೈಮಲ್ಲಿ ಆಗ್ಬೋದು, ಮೂರು ವರ್ಷ ಆ ಟೈಮಲ್ಲೂ ನಾವು ಬಾಗಿಲು ತೆಗೆದಿದ್ರು ನಗರಸಭೆಗೆ ಬಾಡಿಗೆನ ಪಾವತಿ ಮಾಡಿರ್ತೀವಿ. ಆದಷ್ಟು ದಯವಿಟ್ಟು ನಮಗೆ ನಮ್ಮ ಹೆಸರಿಗೇನೆ ಅಂಗಡಿಗಳು ಮಾಡಿಕೊಟ್ಟು ಆ ಬಾಡಿಗೆ ಏನಿದೆ ಇವತ್ತು ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಏನಿದೆ ಅದೇ ರೀತಿ ಬಾಡಿಗೆನ ಜಾಸ್ತಿ ಮಾಡಿ ನಮಗೇನೆ ಅಂಗಡಿ ಮಳಿಗೆನ ಬಾಡಿಗೆ ಕೊಡಬೇಕಾಗಿ ವಿನಂತಿ. ದ- ಇರೋ ಇರೋರಿಗೇನೆ ಅಲ್ಲಿ ಇರೋರಿಗೇನೆ ಅಂಗಡಿ ಮಾಲೀಕರಿಗೇನೆ ಅಂಗಡಿನ ಮುಂದೆ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಆ, ದ- ದಯವಿಟ್ಟು ಸಹಕರಿಸಬೇಕಾಗಿ ಮನವಿ. ಅಧಿಕಾರಿಗಳಾಗ್ಬೋದು, ಸ- ರಾಜಕೀಯದವ್ರು ಆಗ್ಬೋದು, ಯಾವುದೇ ಆಗ್ಬೋದು. ಮತ್ತು ಈ ಟೆಂಡ್ರನ್ನ ರದ್ದು ಮಾಡಿ ಎಲ್ಲರಿಗೂ ಅನುಕೂಲ ಆಗುವಂತೆ ಈಗಿರೋ ವ್ಯಾಪಾರಸ್ಥರಿಗೇನೆ ವ್ಯಾಪಾರ ಮಾಡ್ಕೊಂಡು ಮುಂದುವರಿಯೋಂಗೆ ಅವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ.
ಕಳೆದ ಮೂರು ದಶಕಗಳಿಂದ ನಾವು ಈ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುತ್ತಿದ್ದೇವೆ. ಈಗ ಟೆಂಡರ್ ಪ್ರಕ್ರಿಯೆ ಜಾರಿಗೊಂಡರೆ ಸುಮಾರು ಹತ್ತು ಸಾವಿರ ವರ್ತಕರ ಜೀವನೋಪಾಯವೇ ಅಪಾಯಕ್ಕೆ ಸಿಲುಕುತ್ತದೆ ಎಂದು ವ್ಯಾಪಾರಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಅವರು ಈಗಾಗಲೇ ಪಾಲಿಕೆ ಆಯುಕ್ತರು ಮತ್ತು ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ದಾರೆ. ಮನವಿಯನ್ನ ಸ್ವೀಕರಿಸಿರುವ ಆಯುಕ್ತರು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲೇಬೇಕಾಗುತ್ತದೆ, ಆದರೂ ಹಾಲಿ ವ್ಯಾಪಾರಿಗಳಿಗೆ ಹಿತವಾಗುವಂತೆ ಕಾರ್ಯನಿರ್ವಹಿಸುತ್ತೇವೆ ಎಂದು ಭರವಸೆ ನೀಡಿರುವುದಾಗಿ ವ್ಯಾಪಾರಿಗಳು ತಿಳಿಸಿದ್ದಾರೆ.
ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿರುವ ಬೆನ್ನಲ್ಲೇ ಚಿಲ್ಲರೆ ವರ್ತಕರ ಮೇಲೆ ಕೈಗೊಂಡಿರುವ ಈ ಕ್ರಮ ಎಷ್ಟು ನ್ಯಾಯಸಮ್ಮತ ಎನ್ನುವುದೇ ಪ್ರಶ್ನೆ ಎಂಬ ಅಭಿಪ್ರಾಯ ಮಾರುಕಟ್ಟೆಯಲ್ಲಿ ಕೇಳಿಬರುತ್ತಿದೆ.
ಸರ್, ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ವ್ಯಾಪಾರ ಮಾಡ್ಕೊಂಬರ್ತಾ ಇದ್ದೀವಿ. ಕರೆಕ್ಟಾಗಿ ನಗರಸಭೆದು ಬಾಡಿಗೆ ಏನಿದೆ ಕ್ಲಿಯರ್ ಮಾಡ್ಕೊಂಬರ್ತಾ ಇದ್ದೀವಿ, ಯಾವುದು ಬ್ಯಾಲೆನ್ಸ್ ನಿಲ್ಲಿಸ್ಕೊಂಡಿಲ್ಲ. ಆದರೂ ಟೆಂಡರ್ ಕರೆದಿದ್ದಾರೆ. ಟೆಂಡರ್ ನಮಗೇನು ಇನ್ಫಾರ್ಮೇಷನ್ ಕೊಡ್ದಲ್ಲೇ ಟೆಂಡರ್ ಕರೆದಿದ್ದಾರೆ. ನಾವೆಲ್ಲ ಮನವಿ ಪತ್ರ ತಗೊಂಡೋಗಿ ಕೊಟ್ಟಿದ್ದೀವಿ, ಕಮಿಷನ್ರು ಕೊಟ್ಟಿದ್ದೀವಿ, ಅಧ್ಯಕ್ಷರು ಕೊಟ್ಟಿದ್ದೀವಿ, ಮತ್ತು ಮೇಯರ್ ಕೊಟ್ಟು ಎಲ್ಲರಿಗೂ ಕೊಟ್ಟಿದ್ದೀವಿ. ಯಾರೂ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ನಾವು ಕೇಳ್ಕೊಳ್ಳೋದೇನು ಅಂದರೆ, ನಮ್ಗೆ ಇರೋರ್ಗೇ ಅದನ್ನು ಅನುಕೂಲ ಮಾಡಿಕೊಡಿ. ಏನು ಸ್ವಲ್ಪ ಅಡ್ವಾನ್ಸ್ ಸ್ವಲ್ಪ ಕೇಳಿದ್ರೆ ನಾವು ಅಡ್ವಾನ್ಸ್ ಕೊಡ್ತೀವಿ. ಬಾಡಿಗೆ ಒಂಚೂರು ಜಾಸ್ತಿ ಮಾಡಿ, ಜಾಸ್ತಿ ಮಾಡಿ ನಮ್ಮ ನಮ್ಮನ್ನು ನಂಬ್ಕೊಂಡು ಕಟ್ಟಿಂಕೆರೆ ಮಾರ್ಕೆಟಲ್ಲಿ ಕಡಿಮೆ ಅಂದರೆ ಒಂದು ಹತ್ತು ಸಾವಿರ ಜನ ಇದ್ದಾರೆ ಸರ್.
ಇದನ್ನೇ ನಂಬ್ಕೊಂಡು ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲೆಲ್ಲ ಟೋಟಲ್ ಮಾ ಕಟ್ಟಿನಕೆರೆ ಮಾರ್ಕೆಟಲ್ಲಿ ಇದನ್ನೇ ನಂಬ್ಕೊಂಡು.
ಹೌದು, ಇದು ನಂಬ್ಕೊಂಡು ಹತ್ತು ಸಾವಿರ ಜನ ಇದ್ದಾರೆ. ಅದರಲ್ಲಿ ಬಡವರು ಅದರಲ್ಲಿ ಐದು ಸಾವಿರ ಸೇರಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಅಂಥದ್ರಲ್ಲಿ ಅವರೆಲ್ಲ ಎಲ್ಲಿ ಎಷ್ಟು ತೊಂದರೆ ಆಗುತ್ತೆ ಸರ್.
ಟೆಂಡರ್ ಆದರೆ ಹೌದು, ಅವ್ರಿಗೆ ಎಷ್ಟೆಲ್ಲ ತೊಂದರೆ ಆಗುತ್ತೆ, ಬೀದಿಗೆ ಬ ಬೀದಿಗೆ ಬರ್ತಾರೆ
ಟೆಂಡರ್ ಏನಾದ್ರು ಈ ಪ್ರಕ್ರಿಯೆ ಟೆಂಡರ್ ಪ್ರಕ್ರಿಯೆ ಮಾಡಿದ್ರೆ ಎಷ್ಟು ತೊಂದರೆ ಆಗುತ್ತೆ. ಹದಿನೈದು ಇಪ್ಪತ್ತು ಜನ ಬೀದಿಗೆ ಬರ್ತಾರೆ ಸರ್.
ಬೀದಿಗೆ.
ಎಲ್ಲರೂ ಎಲ್ಲಿ ಹೋಗ್ಬೇಕು? ನಾವೇನು ಬಾಡಿಗೆ ಏನು ಕೊಡಲ್ಲ ಅಂತ ಹೇಳ್ತಾ ಇದೀವಲ್ಲ, ಇಲ್ಲಿವರೆಗೂ ಬಾಡಿಗೆ ನಿಲ್ಲಿಸ್ಕೊಂಡಿಲ್ಲ ನಾವು. ಕ್ಲಿಯರ್ ಮಾಡಿದ್ದೀವಿ, ಅಪ್ ಟು ಡೇಟ್ ಕ್ಲಿಯರ್ ಮಾಡಿದ್ದೀವಿ. ಕರೆಕ್ಟಾಗಿ ನಾವು ತ್ರೀ ಮಂತ್ಸ್ಗೆ ಏನು ಬೇಕು ಕ್ವಾರ್ಟರ್ ಇಯರ್ಲಿ ಬಾಡಿಗೆ ಕಟ್ಕೊಂಡ್ಬರ್ತಾ ಇದೀವಿ ನಾವು.
ಕೋವಿಡಲ್ಲೂ ಕಟ್ಟಿದ್ದೀರಾ?
ಫುಲ್ಲು ಕೋವಿಡಲ್ಲಿ ಸರ್, ಕೋವಿಡಲ್ಲೂ ಬಾಡಿಗೆ ಕಟ್ಟಿದ್ದೀವಿ. ನಮಗೆ ಕೋವಿಡಲ್ಲಿ ತುಂಬ ಬಿಸ್ ಬಿಸ್ನೆಸ್ ಫುಲ್ ಡಲ್ಲಾಗಿ ಒಂದು ವರ್ಷ ಎರಡು ವರ್ಷ ನಮಗೆ ಬಿಸ್ನೆಸ್ಸೇ ನಡೀಲಿಲ್ಲ ಕರೆಕ್ಟಾಗಿ. ಆದರೂ ನಾವು ಬಾಡಿಗೆ ಕಟ್ಕೊಂಬಂದಿದ್ದೀವಿ. ಆದರೂ ಸರ್ ಎಲ್ಲಿ ಮೂಲಭೂತ ಸೌಕರ್ಯ ಏನೂ ಇಲ್ಲ ಸರ್.
ಮೂಲಭೂತ ಸೌಕರ್ಯ ಇದೆಯಾ?
ಇಲ್ಲಿ ಒಂದು ಕರೆಕ್ಟಾಗಿ ಒಂದು ಬಾತ್ರೂಮ್ಗಳಿಲ್ಲ. ಹೋದ್ರೆ ಇಲ್ಲಿ ಕರೆಕ್ಟಾಗಿ ಕ್ಲೀನ್ ಇಲ್ಲ ಬಾತ್ರೂಮ್ಗಳು. ಮೂಲಭೂತ ಸ ಹೊರಗಡೆಯಿಂದ ಜನ ಬಂದವ್ರಿಗೆ ಒಂದು ಬಾತ್ರೂಮ್ಗೆ ಹೋಗ್ಬೇಕು, ಮೂಲಭೂತ ಸೌ ಸೌಕರ್ಯಗಳಿಲ್ಲ ಇಲ್ಲಿ. ಎಲ್ಲ ಯು ಜಿ ಡಿಗಳೆಲ್ಲ ರೋಡ್ ರೋಡಲ್ಲೇ ಎದ್ದು ಓಪನ್ ಆಗಿರ್ತವೆ, ಓಡಾಡೋದಕ್ಕೆ ಭಾರಿ ಸ್ಮೆಲ್ ಬರುತ್ತೆ ಸರ್.
ಇವಾಗ ಏನಾಗ್ಬೇಕು ಸರ್ ನಿಮಗೆ?
ನಮಗೆ ಏನು ಅಂದರೆ ಇರೋದನ್ನ ಇರೋರಿಗೆ ಯಾರ್ಯಾರು ಇದ್ದಾರೆ ಅವ್ರಿಗೆ ಕ್ಲೀನಾಗಿ ಬಾಡಿಗೆ ನೋಡಿ, ಇಷ್ಟು ಸ್ವಲ್ಪ ಬಾಡಿಗೆ ಜಾಸ್ತಿ ಮಾಡಿ ಅಡ್ವಾನ್ಸ್ ಕೇಳಿ ಸ್ವಲ್ಪ ಅಡ್ವಾನ್ಸ್ ಕೊಡ್ತೀವಿ. ಇರೋರಿಗೆ ನಡೆಸ್ಕೊಂಡು ಹೋಗೋ ಥರ ಅವನಿಗೆ ಒಂದು ಪ್ರಕ್ರಿಯೆ ಮಾಡಿ ಅನುಮತಿ ಮಾಡಿಕೊಡಿ ನಮಗೆ, ಅಷ್ಟು ನಾವು ಕೇಳೋದು.
ವತಿಯಿಂದ ಮಾತಾಡ್ತಿರೋದು.
ಓಕೆ.
ಇವತ್ತು ನಮಗೆ ಸಮಸ್ಯೆ ಆಗಿರೋದು ಏನಂತಂದರೆ, ಮೂವತ್ತೈದು ನಲ್ವತ್ತು ವರ್ಷ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪ್ರತಿಯೊಬ್ಬರಿಗೂ ಮಳಿಗೆ ಅಲರ್ಟ್ ಮಾಡಿಕೊಟ್ಟಿರೋದು. ಈ ಮಳಿಗೆ ಕೊಟ್ಟಿರೋ ಉದ್ದೇಶ ಏನಪ್ಪ ಅಂದರೆ, ಬಡತನ ರೇಖೆಯಿಂದ ಕಮ್ಮಿ ಕೆಳಗಿರೋಂಥವ್ರಿಗೆ ಮಾತ್ರ ಮಳಿಗೆ ಕೊಟ್ಟಿರೋದು. ಹಾಗಾಗಿ ಇವತ್ತಿನ ನಡೀತಿರೋಂಥ ಸಂಗತಿ ಹೆಂಗಿದೆ ಅಂತಂದರೆ, ಹರಾಜು ಪ್ರಕ್ರಿಯೆ ನಡೆಸೋದಕ್ಕೆ ನಗರಸಭೆಯಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಪ್ಪ ಅಂದರೆ, ಸಾವಿರಾರು ಜನ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಂದು ಜನಗಳು ವ್ಯವಹಾರ ಮಾಡಿ ಅಂತ ಹೋಗೋಂಥ ಜಾಗ ಹಾಸನದಲ್ಲಿ ಪ್ರಮುಖವಾಗಿರೋಂಥ ಜಾಗ ಇದು, ಆ ಕಟ್ಟಿಂಕೆರೆ ಮಾರ್ಕೆಟು. ಹಾಗಾಗಿ ಇದನ್ನೇನು ಮಾಡಬೇಕು ಅಂತಂದರೆ, ಸಾವಿರಾರು ಜನ ಅನ್ನ ತಿಂತಿರೋ ಕಾರಣ ಈ ಮಳಿಗೆ ಏನೇನಿದೆ, ಹಳುಬ್ರು ಏನಿದೆ ಅವ್ರಿಗೆ ನಮಗೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಟೆಂಡರ್ನ ಕ್ಯಾನ್ಸಲ್ ಮಾಡಿ ಇದನ್ನು ಸ್ಟಾಪ್ ಮಾಡಿ ನಮಗೆ ಮಾಡಿಕೊಡ್ಬೇಕಂತ ಈ ಮಾಧ್ಯಮಗಳ ಮುಖಾಂತರ ಆಗಲಿ, ನಮ್ಮ ಸಾರ್ವಜನಿಕರ ಮುಖಾಂತರ ಆಗಲಿ, ಕಟ್ಟಿಂಕೆರೆ ಮಾರ್ಕೆಟ್ ವರ್ತಕರ ಮುಖ ಆಗಲಿ ನಾವು ನಿಮ್ಮನ್ನು ಕೇಳ್ಕೊಳ್ತೀವಿ. ಇಲ್ಲಿ ಸಮಸ್ಯೆ ಏನಾಗುತ್ತಪ್ಪ ಅಂತಂದರೆ, ಕೂಲಿ ಮಾಡ್ಕೊಂಡು ಅವತ್ತನ್ನ ಬಂಡವಾಳ ಹಾಕಿ ಅವತ್ತು ಸಂಪಾದನೆ ಮಾಡೋಂಥ ನೂರಾರು ಜನಗಳಿದ್ದಾರೆ. ಸಾಲ ಸೋಲ ಮಾಡಿರ್ತಾರೆ, ಯಾವುದೋ ಒಂದು ಆಸೆ ಪಟ್ಟು ಬೈಕ್ ತಗೊಂಡಿರ್ತಾರೆ, ಯಾವುದೋ ಒಂದು ಕಾರ ತಗೊಂಡಿರ್ತಾರೆ, ಏನಾದ್ರು ಒಂದು ಸಮಸ್ಯೆ ಇರುತ್ತೆ, ಸಾಲ ಮಾಡಿ ಬಂಡವಾಳ ಹಾಕೊಂಡಿರ್ತಾರೆ. ಅವರ ಬೆಳಗ್ಗೆ ವ್ಯಾಪಾರ ಮಾಡಿ ಸಂಜೆ ಹೊತ್ತಿಗೆ ಕೊಡಬೇಕು ಅಂತ ಪರಿಸ್ಥಿತಿಯಲ್ಲಿ ಮಾರ್ಕೆಟಲ್ಲಿ ಉದ್ಭವ ಆಗಿದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಾವು ಸಾವು ಬದುಕಿನ ಮದುವೆ ಮಧ್ಯೆ ಓಡಾಡೋ ಸಂದರ್ಭದಲ್ಲಿ ಇವರು ಇವತ್ತು ನಮ್ಮನ್ನ ಟೆಂಡರ್ ಮಾಡಿ ಕಾಲ ಮಾಡಿಸೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ದಯವಿಟ್ಟು ನಮ್ಮೆಲ್ಲ ಮನವಿ ಏನಪ್ಪಾ ಅಂತಂದ್ರೆ, ಈ ಪ್ರಕ್ರಿಯೆ ಏನಿದೆ ಇದನ್ನ ಕೂಡಲೇ ತಕ್ಷಣ ಸ್ಟಾಪ್ ಮಾಡಿ ಟೆಂಡರ್ನ ಕ್ಯಾನ್ಸಲ್ ಮಾಡಿ, ಹಳೊಬ್ರು ಯಾರ್ಯಾರಿದ್ದಾರೆ, ಮೂಲತಃ ಇರೋಂಥ ಹಳೊಬ್ರು ಯಾರಿದ್ದಾರೆ ಅವರಿಗೆ ನೀವು ಮಳಿಗೆನ ಅವ್ರ ಹೆಸರಿಗೆ ಮಾಡ್ಕೊಡ್ಬೇಕು ತಮ್ಮಲ್ಲಿ ಈ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ನಾವು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಲಿ ನಮಗೆ ಅಲಾಟ್ ಆಗಿತ್ತು ಲಾಟ್ರಿ ಮುಖಾಂತರ ಅಂಗಡಿ. ಅದನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮಗೆ ವಯಸ್ಸಾಗಿರೋ ತಂದೆ ತಾಯಿಗಳಿದ್ದಾರೆ, ಓದೋ ಮಕ್ಕಳಿದ್ದಾರೆ, ಎಲ್ಲರಿಗೂ ಫೀಸು ಅದು ಇದು ಎಲ್ಲ ಕಟ್ಟಬೇಕಾಗುತ್ತೆ. ಹತ್ತಾರು ಲಕ್ಷ ಸಾಲ ತಂದಿದ್ದೀವಿ, ನಾವು ಸಾಲ ಕೊಟ್ಟಿದ್ದೀವಿ. ಒಂದೇ ಸಲ ನಮ್ಮ ಅಂಗಡಿಗಳನ್ನ ಒಕ್ಲೆಬ್ಬಿಸಿದ್ರೆ ನಾವು ಫುಟ್ಪಾತಿಗೆ ಹೋಯ್ತೀವಿ. ಈ ಜೀವನನ ನಡೆಸ್ಕೊಂಡು ಕಡಿಮೆ ಕಡಿಮೆ ಅಂದರೆ ಹತ್ತು ಸಾವಿರ ಜನ ಜೀವನ ಮಾಡ್ತಾ ಇದ್ದಾರೆ. ಆ ಹತ್ತು ಸಾವಿರ ಜನನ ನೀವು ಬೀದಿ ಪಾಲ್ ಮಾಡಕ್ಕೆ ಹೊರಟ್ರೆ ನಮಗೆ ಭಾಳ ಕಷ್ಟ ಆಗುತ್ತೆ. ಅದನ್ನ ನಾವು ನಿಮ್ಮನ್ನಲ್ಲಿ ವಿನಂತಿ ಏನು ಮಾಡ್ಕೊತಾ ಇದೀವಿ ಅಂದರೆ, ಅಂಗಡಿ ಮಳಿಗೆ ನಮಗೆ ಕೊಡಿ, ನೀವು ಏನು ಹೇಳ್ತೀರ ಆ ಥರ ಕೇಳ್ತಾ ಇದ್ದೀವಿ, ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಜೀವನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಈ ಥರ ಇದ್ರೂ ನೀವು ಆನ್ಲೈನ್ ಮುಖಾಂತರ ಮಾಡಿಸಿದ್ದೀವಿ. ಆನ್ಲೈನ್ ಮುಖಾಂತರ ಮಾಡಿಸೋದ್ರೆ ಏನಾಗುತ್ತೆ ಅಂದರೆ, ಯಾವುದೋ ಒಂದು ಅಂಗಡಿ ನಡೀತಿದೆ ಅಂತ ಇರ್ಬೇಕಾದ್ರೆ ನಾಲ್ಕೈದು ಜನ ಅದು ಕಾಂಪಿಟೇಷನ್ ಮಾಡಿ ಐದು ಪರ್ಸೆಂಟ್ಗೆ ಓನರ್ಗೆ ಕೊಡ್ತೀವಿ ಅಂತ ಹೇಳಿ ಒಳ್ಳೇದನ್ನ ಮಾಡಿದ್ದೀರಾ. ಆದರೂ ಐದು ಪರ್ಸೆಂಟಲ್ಲಿ ನಮಗೆ ನೀವು ಕೊಟ್ಟಾಗ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ. ಅವನು ಇಲ್ದಿದ್ದ ರೇಟ್ ಎಲ್ಲ ಕೂಗ್ಕೊಂಡು ಹೆಂಗಿದ್ರು ಇವ್ರಿಗೆ ಸಿಗ್ ಎಲ್ಲ ಇವರೇ ಇವರೇ ತಗೊಂಡೇ ತಗೋತಾರೆ ಅಂತ ಸುಮಾರು ಜನ ಇದನ್ನ ಕಾಂಪಿಟೇಷನ್ ಮಾಡಿ ಬಾಡಿಗೆಗಳು ರೈಸ್ ಮಾಡಿ ಬೇಕಿಲ್ದಲೇ ಇರೋರು ನೂರಾರು ಜನ ಬಂದು ಅಂಗಡಿನ ದಿನ ಬಾ ಬಾ ನಂಬರ್ಗಳನ್ನೆಲ್ಲ ಬರ್ಕಂಡ್ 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 ಹೋಯ್ತಾ ಇದಾರೆ. ಈ ಥರ ಎಲ್ಲ ಇದೆ. ಈ ಥರ ತೊಂದರೆ ಆದರೆ ಭಾಳ ವಿಷ ಕುಡಿಯೋ ಸ್ಟೇಜ್ ಬರುತ್ತೆ. ಸಾಲ ಕೊಟ್ಟಿರೋರು ಯಾರೂ ಬಿಡೋದಿಲ್ಲ. ನಮಗೆ ಸಾಲನ ಅಂಗಡಿ ಇದ್ರೆ ವಸೂಲು ಮಾಡ್ಬೋದು, ಇಲ್ಲ ಅಂದರೆ ವಸೂಲು ಮಾಡೋಕ್ಕಾಗಲ್ಲ. ಹಿಂಗೆಲ್ಲ ತುಂಬ ತೊಂದರೆ ಇದೆ. ನೀವು ಯಾವ ಥರ ಹೇಳ್ತೀರ ಆ ಥರ ಇದು ಮಾಡಿ. ನಾವು ಶಾಸಕರಿಗೆ ಮನವಿ ಮಾಡಿದ್ವಿ, ಡಿ ಸಿಗೆ ಮನವಿ ಮಾಡಿದ್ರಿ, ಇಲ್ಲಿ ಇನ್ಚಾರ್ಜ್ ಮಿನಿಸ್ಟ್ರಿಗೆ ಚ ಇದು ಮಾಡಿದ್ದು. ಆವಾಗ ಅವರು ಸ್ಪಂದನೆ ಮಾಡಿದರು, ನಿಮ್ಗೆ ಯಾವುದೇ ಕಾರಣಕ್ಕೂ ಏನು ತೊಂದರೆ ಕೊಡಲ್ಲ ಅಂತ ಹೇಳಿದರು. ಕಮಿಷನರ್ ಹತ್ರಕ್ಕೂ ನಾಲ್ಕೈದು ಸಲ ಹೇಳಿದ್ದೀವಿ, ಕ ಎಲ್ಲರಿಗೂ ನಾವು ಹೇಳಿದ್ದೀವಿ. ಎಲ್ಲ ಸ್ಪಂದನೆ ಮಾಡಿ ಆಯಿತು ನಿಮಗೆ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಇವತ್ತಿನ ದಿನನೂ ಹೋದಾಗ ನಮ್ಮ
ತಗೊಂಡ್ರೆ ಬೇರೆ ಯಾರೋ ಕೂಕಂತಾರೆ ದುಡ್ಡಿದ್ದವರು, ಅವ್ರು ಎಷ್ಟೋ ಬಾಡಿಗೆ ಕೊಡ್ತಾರೆ, ಎಲ್ಲಿ ಕಟ್ಟಕ್ಕಾಗುತ್ತೆ?
ಯಾವುದೇ ಕಾರಣಕ್ಕೂ ಬೇರೆ ಕೂಕಂದ್ರೆ ಅವ್ರು ಬರೋಕ್ಕೂ ಆಗೋದಿಲ್ಲ. ಸುಮ್ಮನೆ ಬಾಡಿಗೆ ಕೂಕಂದು ಸುಮಾರು ಕಡೆ ಇದೇ ಥರ ಮೂವತ್ತೈದು ಇದೇ ಥರ ಬಾಡಿಗೆನ ಜಾಸ್ತಿ ಜಾಸ್ತಿಗೆ ಕೂಗ್ಕೊಂಡು ಎಲ್ಲ ಅಂಗಡಿ ಮಳಿಗೆ ಹಂಗೆ ನಿಂತೋಗಿದ್ದಾವೆ. ಕಸ್ತೂರಿ ಬಿ ಮಾರ್ಕೆಟಲ್ಲೆಲ್ಲ ಕೂಗಿ ಅದೇ ಥರ ನಿಂತೋಗಿದ್ದಾವೆ. ಹಳೆ ಮಾರ್ಕೆಟಲ್ಲಿ ನಾನೂರು ಚಿಲ್ಲರೆ ಟೋಟಲ್ ಅಂಗಡಿ ಇರೋದ್ರಿಂದ ಒಂದು ನೂರು ಜನ ಮಾತ್ರ ನಡೆಸ್ತಾ ಇದಾರೆ ಅಂಗಡಿ. ಮುನ್ನೂರು ಚಿಲ್ಲರೆ ಬಾಡಿಗೆ ಕಟ್ಟಕ್ಕಾಗ್ದಲ್ಲಿ ನಿಲ್ಸವ್ರೆ. ಆ ಥರ ಸ್ಥಿತಿ ಇದೆ, ಎಲ್ಲ ಇದಾಗಿದೆ. ಆ ಥರ ನಮ್ಮ ನೀವು ಏನಂದ್ರೆ ನೀವೇನು ಹೇಳ್ತೀರಾ ಅದನ್ನ ನಾವು ಕೇಳ್ಕೊಂಡು ಆ ಏನೋ ನೀವು ನಮಗೆ ಮಾಡಿಕೊಡಿ ದಯವಿಟ್ಟು.
ನಿಮ್ಮ ಮನವಿ ಏನಂತ ಹೇಳ್ತೀರಿ? ನಮಗೆ ಮಾಡ್ಕೊಡಿ.
ವಯಸ್ಸಾಗಿರೋರು ಇರ್ತಾರೆ ಮನೇಲಿ, ಮಕ್ಕಳುಗಳಿರ್ತಾರೆ, ಎಲ್ಲ ವಿಷ ಕುಡಿಯೋ ಸ್ಟೇಜ್ ಮಾಡಿಕೊಡ್ಬೇಡಿ ಅಂತ ನಮ್ಮಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀವಿ ಸರ್, ಅಷ್ಟೇ.
ಈಗ ನಾವು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಇಲ್ಲಿ ಅಂಗಡಿಲಿದ್ದೀವಿ, ಕಟ್ಟಿನಕೆರೆ ಮಾರ್ಕೆಟ್ ಒಳಗಡೆ.
ಹ್ಮ್ ಎಲ್ಲಿ ಕಟಿಂಗ್
ಇದು ಸಿಫುಲ ಆಗಿತ್ತು. ಆದರೂ ನಾವೆಲ್ಲ ಸೇರಿ ಕೌನ್ಸಿಲ್ಗಳಿಗೆಲ್ಲ ಹೇಳಿ ಅದು ಇದು ಗುಂಡಿ ಮುಚ್ಚಿಸ್ಕೊಂಡು ಹತ್ತಾರು ವರ್ಷ ಕರೆಂಟೇ ಇದ್ದಿಲ್ಲ ಈಗ ಮಳಿಗೆಗಳಿಗೆ. ಆದರೂ ನಾವು ಹೋರಾಟ ಮಾಡಿ ಕರೆಂಟೆಲ್ಲ ತರಿಸ್ಕೊಂಡು ನಾವೆಲ್ಲನೂ ಕೆಲಸ ಮಾಡಿಸ್ಕೊಂಡು ಅವತ್ತಿಂದ ಇವತ್ತರೆಗೂ ನಾವು ಈ ಬಿಲ್ಡಿಂಗಲ್ಲೇ ಬಾಡಿಗೆ ಕಟ್ಕೊಂಡು ನಾವು ಎಂಬತ್ತಾರರಿಂದ ಎಂಬತ್ತಾರರಿಂದಲೂ ಇದೇ ಮಳಿಗೆಯಲ್ಲಿ ಇದ್ದೀವಿ. ಅವಲ್ಲಿಂದಲೂ ಬಾಡಿಗೆ ಕಟ್ಕೊಂಡು ನಾವು ನಮ್ಮ ಸಂಸಾರ ಎಲ್ಲ ಇದರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಿದ್ವಿ. ನಮಗೂ ಏಜ್ ಆಗಿದೆ. ಈಗ ಬೇರೆಯವ್ರು ಬಂದು ಯಾರೋ ದುಡ್ಡಿದ್ದವರು ಮಾಲೀಕರುಗಳು ಹೋಗ್ತಾರೆ, ಟೆಂಡರ್ ಮಾಡಿ ಹಠಕ್ಕೋಸ್ಕರ ಮಾಡ್ತಾರೆ.
ಟೆಂಡರ್ ಮಾಡಿದ್ರೆ ಟೆಂಡರ್
ನಾವು ಇದನ್ನೇ ನಂಬ್ಕೊಂಡಿದ್ದರು, ನಮ್ಮ ಮಕ್ಕಳು ನಮ್ಮ ಮರಿ ಎಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ನಮಗೂ ಏಜ್ ಆಗಿದೆ. ಏಜ್ ಆಗಿರೋದ್ರಿಂದ ನಾವೆಲ್ಲಿ ಹೋಗ್ಬೇಕು? ನಮಗೆ ಓದು ಬರ ಇಲ್ಲ, ಏನಿಲ್ಲ. ಇದನ್ನೇ ನಂಬ್ಕೊಂಡು ಏನೋ ಜೀವನ ಮಾಡ್ತಿದ್ವಿ. ಆದ್ರಿಂದ ದಯವಿಟ್ಟು ಏನು ನಾವು ಈ ಮಳಿಗೆಯಲ್ಲಿದ್ದೀವಿ, ನಮ್ಗಳಿಗೆ ಇವರು ಸಹಕಾರ ಕೊಟ್ಟು ಏನೋ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬಾಡಿಗೆನ ನಮಗೆ ಅನುಕೂಲ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ಕೊಂಡು ಕೇಳ್ಕೊತೀವಿ. ದೊಡ್ಡ
ಅಂದ್ರೆ ಎಷ್ಟು ಜನ ತೊಂದರೆ ಆಗುತ್ತೆ ಟೆಂಡರ್ ಆದ್ರೆ?
ಟೆಂಡರ್ ಆದರೆ ಒಂದು ಲಕ್ಷಾಂತರ ಜನ ಇದ್ದಾರೆ, ಎಲ್ಲರೂ ಮಕ್ಕಳು ಮರಿ ಎಲ್ಲ ಇದರಲ್ಲೇ ನಾವು ಇದು ಮಾಡಬೇಕಲ್ಲ. ಲಕ್ಷಾಂತರ ಜನಗಳು ಬೀದಿಗೆ ಬರ್ತೀವಿ ನಾವು. ಕೂಲಿ ಮಾಡೋರು ಇದೆಲ್ಲ ಈಗ ನಮ್ಮ ನಂಬ್ಕೊಂಡಿರೋರು ಇದ್ದಾರೆ, ಮಕ್ಕಳು ಮರಿ ಇದ್ದಾರೆ, ವಯಸ್ಸಾದವರು ಇದ್ದಾರೆ. ಆದ್ರಿಂದ ತುಂಬ ಜನರಿಗೆ ತೊಂದರೆ ಆಗ್ತದೆ. ನಾವೆಲ್ಲ ರೋಡಿಗೆ ಬರ್ಬೇಕಾಗ್ತದೆ. ಈ ಸಡನ್ ಆಗಿ ನೀವು ಬಿಡಿ ಅಂತ ಹೇಳಿದ್ರೆ ಬಿಟ್ಟು ಎಲ್ಲಿ ಹೋಗೋಣ ನಾವು? ಈ ವಯಸ್ಸಾದಲ್ಲಿ ನಡೆಯೋಕೆ ಆಗ್ತಾ ಇಲ್ಲ ನಮಗೆ. ಅಂಥದ್ರಲ್ಲಿ ನಮಗೆ ತೊಂದರೆ ಆಯ್ತದೆ. ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡೋದು, ನಮ್ಗಳಿಗೆ ಏನಾದರೂ ಒಂದು ಸ್ವಲ್ಪ ಇದು ಮಾಡಿಬಿಟ್ಟು ಸಹಕಾರ ಮಾಡಿಕೊಡ್ಲಿ.
ನಾನು ಕಟ್ಟಿನಕೆರೆಯ ಮಾರ್ತ ಮಾರ್ಕೆಟಿನ ಹಿರಿಯ ವರ್ತಕ ಬಿ ಎಸ್ ವಿಶ್ವನಾಥ್ ಅಂತೇಳಿ. ನಾವು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಯಿಂದನೂ ಇಲ್ಲಿ ಬಿ ಆರ್ ಎಸ್ ಸ್ಟೇಟಸ್ ಅಂತೇಳಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಮುನ್ಸಿಪಾಲ್ಟಿಯವರ ಒಂದು ಬಾಡಿಗೆ ಕರಾರಿನ ಮೇಲೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈ ಮೊದಲು ನಾವು ಸರ್ಕಾರಿ ಜಾಗ ಸ್ವಂತದ್ದು ಅನ್ನೋ ಥರ ಇತ್ತು. ಈಗ ಹನ್ನೆರಡು ವರ್ಷದಿಂದ ನಿಮ್ಮ ಹೆಸರಿಗೆ ಹನ್ನೆರಡು ವರ್ಷಗಳ ಕರಾರು ಒಪ್ಪಂದ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಹನ್ನೆರಡು ವರ್ಷ ಮುಗಿದು ಈಗ ಮತ್ತೆ ಇನ್ನೊಂದ್ಸಲ ಮಾಡ್ಕೊಡ್ಬೇಕಿತ್ತು. ಈಗ ರೀಹರಾಜು ಅಂತ ಕರೆದು ನಮ್ಮನ್ನೆಲ್ಲ ಒಕ್ಕಲೆಬ್ಸೋ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇದು ನಾವು ಈ ಅಂಗಡಿ ನಂಬ್ಕೊಂಡು ಹೆಚ್ಚು ಕಮ್ಮಿ ಲಕ್ಷಾಂತರ ರೂಪಾಯಿ ಬಂಡವಾಳ ಮಾ ಹಾಕೊಂಡಿದ್ದೀವಿ, ಸಾಲ ಸೋಲ ಮಾಡ್ಕೊಂಡಿದ್ವಿ, ಮಕ್ಕಳು ವಿದ್ಯಾಭ್ಯಾಸ, ಮಕ್ಕಳು ಮದುವೆ, ಇವನ್ನೆಲ್ಲ ಖರ್ಚುಗಳು ಇಟ್ಕೊಂಡಿದ್ದೀವಿ. ನಾವು ಈ ವಯಸ್ಸಲ್ಲಿ ಮತ್ತು ಬೇರೆದೇನೂ ಮಾಡೋಕ್ಕಾಗ್ದಲೆ, ವಸ್ತುಕ್ಕೂ ಹೋಗೋಕ್ಕಾಗ್ದಲೆ ನಮ್ಮ ತ್ರಿಶಂಕು ಸ್ಥಿತಿ ಬ- ವಯಸ್ಸಲ್ಲಿ ನಾವಿದ್ದೀವಿ. ನಮ್ಮನ್ನು ಈಗ ಒಗ್ಲೆಬ್ಸಿದ್ರೆ ನಮ್ಮ ಪರಿಸ್ಥಿತಿ ಚಿಂತಾಜನಕ ಆಗಿರುತ್ತೆ. ಹಾಗಾಗಿ ಮಾರ್ಕೆಟನ್ನ ನಂಬ್ಕೊಂಡು ಹೆಚ್ಚು ಕಮ್ಮಿ ಹತ್ತರಿಂದ ಹನ್ನೆರಡು ಸಾವಿರ ಜನ ಬದುಕ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ತೊಂದರೆ ಕೊಟ್ಟಂಗೆ ಆಗತ್ತೆ. ಆಮೇಲೆ ರೀ ರೀಹರಾಜ್ ಮಾಡಿದಾಗ ನಮ್ಗೆ ಆಗದಿದ್ದವರು ತುಂಬ ಹಿಗ್ಗಾಮುಗ್ಗ ರೇಟ್ ಕುಕ್ಕೊಂಡು ಆ, ಯಾರು ಈ ಮಾರ್ಕೆಟ್ಗೂ ಆದಾಯ ಬರ್ದಂಗೆ ಮಾಡಿ, ಅವ್ರಿಗೂ ಬದುಕಂಗೆ ಆಗ್ದಂಗೆ ಮಾಡಿ ಎಲ್ಲರಿಗೂ ತೊಂದರೆ ಕೊಡ್ತಾರೆ. ಇದನ್ನು ತಕ್ಷಣ ಪರಿಹಾರ ಮಾಡಿಕೊಡ್ಬೇಕು ಅಂತ ಕಮಿಷನರಿ, ಮುನ್ಸಿಪಾಲಿಟಿ ಅಧ್ಯಕ್ಷರಲ್ಲಿ ಎಲ್ಲಾನು ಮನವಿ ಮಾಡ್ಕೊಂಡ್ವಿ. ಅವರು ಸಕಾರಾತ್ಮಕವಾಗಿ ನಮಗೆ ಸ್ಪಂದಿಸಿದ್ದಾರೆ. ಆ, ಇವತ್ತು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಮಾತಾಡ್ತಾ ಇದ್ದಾರೆ. ಅವರು ಈ ಇದು ಎಲ್ಲ ಅನುಕೂಲ ಮಾಡಿಕೊಡ್ಲಿ ಅಂತ ನಮ್ಮ ಅವರನ್ನು ದೇವರಲ್ಲಿ ಕೇಳ್ಕೊತೀನಿ ಅಷ್ಟೆ.